ಸಮಸ್ಯೆಗಳ ಸಾಗರದಲ್ಲಿ ಸರ್ಕಾರಿ ಆಸ್ಪತ್ರೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ರೋಗಿಗಳ ಪರದಾಟ. ಗಬ್ಬೆದ್ದು ನಾರುತ್ತಿರುವ ಶೌಚಾಲಯಗಳು, ಹರಿದ ಬೆಡ್ಗಳು, ಸಮಸ್ಯೆಗಳ ಸಾಗರದಲ್ಲಿ ಸಿಲುಕಿದ ಸರ್ಕಾರಿ ಆಸ್ಪತ್ರೆ, ವೈದ್ಯರ ನಿರ್ಲಕ್ಷ್ಯಕ್ಕೆ ರೋಗಿಗಳ ಪರದಾಟ. ಇದು ಬೆಳಗಾವಿ ಜಿಲ್ಲೆಯ ಆಸ್ಪತ್ರೆಯೊಂದರ ದುಸ್ಥಿತಿ. ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಬೇಕಾದದ್ದು ಸರ್ಕಾರಿ ಆಸ್ಪತ್ರೆಗಳ ಕರ್ತವ್ಯ. ಹತ್ತಾರು ಗ್ರಾಮಗಳ ಜನರಿಗೆ ಆಧಾರವಾಗಬೇಕಿದ್ದ ರಾಮದುರ್ಗ ತಾಲೂಕಿನ ಕಟಕೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಮಸ್ಯೆಗಳು ತಾಂಡವವಾಡ್ತಿದೆ. ವೈದ್ಯನ ನಿರ್ಲಕ್ಷ್ಯಕ್ಕೆ ರೋಗಿಗಳು ಪರದಾಡೋದಷ್ಟೇ ಅಲ್ಲ, ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳೇ ಮಾಯವಾಗಿದೆ. ಎಷ್ಟೋ ಔಷಧಿಗಳು, ಚಿಕಿತ್ಸಾ ಉಪಕರಣಗಳ ಬಾಕ್ಸ್ಗಳನ್ನ ಓಪನ್ ಮಾಡಿಯೇ ಇಲ್ಲ. ಸ್ಟೋರ್ ರೂಮಲ್ಲೇ ಧೂಳು ಹಿಡಿಯುತ್ತಿವೆ. ಅವಧಿ ಮೀರಿದ ಲಕ್ಷಾಂತರ ಮೌಲ್ಯದ ಔಷಧಿಗಳ ರಾಶಿಯನ್ನೇ ಸಂಗ್ರಹಿಸಲಾಗಿದೆ.
ಏನೋ ಬಂದದ್ದ ನಾವು ನೋಡಿಲ್ರಿ ಒಟ್ಟ. ಬಂದ್ರು ಕೂಡ ಮನ್ಯಾಗ ಕುಂದಿರ್ತಾರೆ, ಹಾಸ್ಪಿಟಲ್ದಾಗಂತೂ ನೋಡಾಕ ಹೋಗಿಲ್ರಿ ಒಂದೇದ.
ಯಾವ್ದಾರ ರೋಗಿಗಳು ನೋಡ್ಯಾರನ್ರಿ ಅವ?
ಏ ಅವ್ ರೋಗ ಅವಂಗ ಗೊತ್ತೈತಿಲ್ಲ ಆಮೇಲೆ ಮೊದಲ್ರಿ. ಆ ದವಾಖಾನಿ ಮುಂದೆ ಮೊನ್ನೆ ಮೊಣಕಾಲ್ ತನಕ ಕಾಂಗ್ರೆಸ್ ಕಸ ಆಗಿತ್ತು. ನಾನು ಅವ್ಗೆ ಫೋನ್ ಹಚ್ಚಿ, ನೀವು ದವಾಖಾನಿಗೆ ಅದು ಬಂದಿರಿ ಇಲ್ಲೋ, ನೋಡಿಲ್ಲೋ ಸಾಹೇಬ್ರ, ಇದು ಆರೋಗ್ಯ ಇಲಾಖೆ ಹೆಂಗೆ ಮತ್ತು ಆರೋಗ್ಯ ಇಲಾಖೆ ಒಳಗೆ ಈ ಪರಿಸ್ಥಿತಿ ಹೆಂಗೆ ಅಂದ್ರೆ, ನಾ ಇಲ್ರಿ ಬಂದು ನೋಡಿಲ್ಲ, ಮುಂಜಾನೆ ಎದ್ದ ಅದನ್ನು ಸ್ವಚ್ಛ ಮಾಡಿಸ್ತಾನೆ ಅಂತ ಕೇಸ್.
ಮತ್ತು ಅವ್ರ ತಮ್ಮ ಬರ್ತಾ ಅಂತಲ್ರಿ ಇಲ್ಲಿ?
ಅವ್ರ ತಮ್ಮ ಬರ್ತಾನೋ, ಅವ್ರ ಹಬ್ಬ ಇನ್ನೊಬ್ಬ ಅವ್ರ ತಮ್ಮ ಬರ್ತಾನೋ ನಮ್ಗೆ ಗೊತ್ತಿಲ್ಲ. ಅವ್ರು ಯಾವ ಹುದ್ದೆ ಅದಾವ ಅನ್ನೋದು ಗೊತ್ತಿಲ್ಲ. ಆ ದವಾಖಾನಿಗೆ ಆ ಎಕ್ಸ್ಪೆಂಡಿಚರ ಏನು ಖರ್ಚು ಬಂದೈತೆ ಅನ್ನೋದು ಒಂದು ಕಸ ಹೊಡ್ಸೋದಿಲ್ಲ, ಏನಿಲ್ಲ. ಆ ದವಾಖಾನಿ ಆಟ ಮೊದ್ಲೇಕಿನ ಡಾಕ್ಟರ್ ಇದ್ದಾಗ ಚಲೋ ಇತ್ತು, ಈಗ ಅಗದಿ ಹಾಳು ಬಿದ್ದು ಹೋಗೈತ್ರಿ ಅದು.
ಈಗ ಇಲ್ಲಿವರೆಗೆ ಅವ ಇಷ್ಟು ವರ್ಷ ಆದರೂ ಒಂದು ರೋಗಿಗಳು ನೋಡಿಲ್ಲ.
ಎಲ್ಲಿ ನೋಡಿಲ್ಲ. ಅವ ಮೊದಲು MBBS ಏನು MBBS FRCS ನಮ್ಗೆ ಗೊತ್ತಾಗಲ್ದು.
ಗಬ್ಬೆದ್ದು ನಾರುತ್ತಿರುವ ಆಸ್ಪತ್ರೆ ಟಾಯ್ಲೆಟ್. ರೋಗಿಗಳು ಮಲಗುವ ಬೆಡ್ಗಳು ಚಿಂದಿ ಚಿಂದಿ.
ರೋಗಿಗಳು ಮಲಗುವ ಬೆಡ್ಗಳಂತೂ ಚಿಂದಿ ಚಿಂದಿಯಾಗಿವೆ ಬಿಡಿ. ಆಸ್ಪತ್ರೆ ಗೋಡೆಗಳು ಧೂಳುಮಯವಾಗಿದೆ. ಶೌಚಾಲಯವಂತೂ ನೋಡಂಗಿಲ್ಲ, ಗಬ್ಬೆದ್ದು ನಾರುತ್ತಿವೆ. ಈ ಬಾಣಂತಿಯರಿಗೆ ಬಿಸಿ ನೀರಿನ ವ್ಯವಸ್ಥೆ ಇಲ್ಲ. ಶುದ್ಧ ಕುಡಿಯುವ ನೀರು ಮೊದಲೇ ಇಲ್ಲ. ಕಲುಷಿತ ಪ್ರಯೋಗಾಲಯ ಸೇರಿದಂತೆ ಅನೇಕ ಸಮಸ್ಯೆಗಳ ಸುಳಿಯಲ್ಲಿಯೇ ರೋಗಿಗಳು ಪರದಾಡುವಂತಾಗಿದೆ.
DHO ಸರ್ಗೂ ನಾನು ಪಂಚಾಯತಿ ವತಿಯಿಂದ DHO ಸರ್ಗೂ ಲೆಟರ್ ಹೋಗೈತಿ, ZP CEO ಸರ್ಗೂ ಲೆಟರ್ ಹೋಗೈತಿ, ನನ್ನಿಂದನೂ ಲೆಟರ್ ಹೋಗೈತಿ. ಹಾಂ, ಅವ್ರದ್ದು ಅದರಿಂದ ಆನ್ಸರ್ ಯಾವೂ ಬಂದಿಲ್ಲ. ಹಾಂ, ಈ ನಾ ನೆನಪಲ್ಲಿ ಅಷ್ಟೇ ಉಳ್ದೈತಿ. ಸರ್ ಜೊತೆ ನಮ್ಮ ಫೋನ್ನಾಗ ಮಾತಾಡಿದಾಗ ಅವ್ರು ಹೇಳಾರ, ಅವ್ರಿಗೆ 1 to 4 ಮೇಲೆ ಆ್ಯಕ್ಷನ್ ಮಾಡಕ್ಕೆ ನಾವು ಅನುಮತಿ ಕೊಡ್ತೀವಿ. ನೀವು ಏನಿದ್ರು ಇಲ್ಲಿ ಏನೇನು ಕೂಲಂಕುಷವಾಗಿ ಏನೇನು ಐತ್ಲ ಸಂಪೂರ್ಣ ವರದಿ ಮಾಡ್ಕೊಂಡು ನನಗೊಂದು ಲೆಟರ್ ಬರೀರಿ, 1 to 4 action ಮೇಲೆ ನಾ ಬರೀತೀನಿ ಅಂತ ಹೇಳಿ. ಈಗ ಅವ್ರು ಹೇಳ್ಯಾರಲ್ಲ, ಅವ್ರು ಅದ್ರ ಬಗ್ಗೆನೂ ಮಾಹಿತಿ ಮಾಡ್ತೀನಿ.
ಸರ್, ಮೆಡಿಸಿನ್ ಸಂಗ್ರಹದ ಬಗ್ಗೆ ಏನು ಹೇಳ್ತೀರಿ ನೀವು?
ಹಾಂ?
ಮೆಡಿಸಿನ್ ಅದ ಡೇಟ್ ಬಾರದು.
ಇಲ್ಲ, ಅಲ್ಲಿ ಮೆಡಿಸಿನ್ ನಾ ಇನ್ನೂ ನೋಡಿಲ್ಲ. ಈಗ ಬಂದಿದ್ದೀನಿ, ಬಂದ್ಮೇಲೆ ಈಗ ನೋಡ್ತೀನಿ. ಅದನ್ನೇ ಹೇಳಿದಿಲ್ಲ, ಪ್ರತಿಯೊಂದು ಕೂಲಂಕುಷವಾಗಿ ನೋಡ್ಕೋತೇನೆ, ಯಾವುದೂ ಅರ್ಧ ಬಿಟ್ಟು ಹೋಗಂಗಿಲ್ಲ. ಎಲ್ಲ ಪೂರ್ತಿ ನೋಡ್ಕೊಂಡ್ಬಿಟ್ಟು ಅವ್ರ ಬುಕ್ನಾಗ ಬರಿತೀನಿ, ನಾವು ಒಂದು ಲೆಟರ್ ಬರಿತೀನಿ, ಕಾಪಿ ನಿಮ್ಮ ಪಂಚಾಯತಿಗೆ ಒಂದು ಹಾಕ್ತೀನಿ.
ಆಸ್ಪತ್ರೆಯ ಆವರಣದಲ್ಲಿರುವ ಹೆರಿಗೆ ವಾರ್ಡ್ ಪಕ್ಕದಲ್ಲಿ ಚರಂಡಿ ನೀರು ನಿಂತು ಆವರಣ ಕಲುಷಿತಗೊಂಡಿದೆ. ಸೊಳ್ಳೆಗಳು ವಿಪರೀತವಾಗಿವೆ. ರೋಗ ಹರಡುವ ಭೀತಿ ಇದೆ. ಅನುದಾನವನ್ನ ಇಲ್ಲಿರುವ ವೈದ್ಯರು ದುರ್ಬಳಕೆ ಮಾಡಿಕೊಂಡಿದ್ದಾನೆ ಎನ್ನುತ್ತಾರೆ ಸಾರ್ವಜನಿಕರು. ಸರಿಯಾಗಿ ಆಸ್ಪತ್ರೆಗೆ ಬಾರದ ವೈದ್ಯನ ಮೇಲೆ ಆಕ್ರೋಶಗೊಂಡ ಗ್ರಾಮಸ್ಥರು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ್ದಾರೆ. ಟಿಎಚ್ಒ ಅವರನ್ನ ಸ್ಥಳಕ್ಕೆ ಕರೆಸಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಡಿಎಚ್ಒ ಹಾಗೂ ಆರೋಗ್ಯ ಸಚಿವರಿಗೂ ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.